ಬ್ಲಾಕ್ ಮಟ್ಟದ ಅಧಿಕಾರಿ ಕೆಲವು ಚಟುವಟಿಕೆಗಳನ್ನು ತಿರಸ್ಕರಿಸಿ ತಿದ್ದುಪಡಿಗಾಗಿ ವಾಪಸ್ ಕಳಿಸಿದ ನಂತರ ಗ್ರಾಮ ಪಂಚಾಯಿತಿ ಯೋಜಕರು ಮತ್ತೆ ಲಾಗಿನ್ ಆಗಿ ಯೋಜನೆಯನ್ನು ಪ್ರಾರಂಭಿಸಿದ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ಲ್ಯಾಂಡ್ಸ್ಕೇಪ್ ಚಿತ್ರೀಕರಣ ವಿಭಾಗದ ಅಡಿಯಲ್ಲಿ ತಿರಸ್ಕರಿಸಿದ ಚಟುವಟಿಕೆಗಳ ಟ್ಯಾಬ್ ಈಗ ಗೋಚರಿಸುತ್ತದೆ. ಇದರ ಮೇಲೆ ಕ್ಲಿಕ್ ಮಾಡುವುದರಿಂದ ತಿರಸ್ಕರಿಸಲಾದ ಎಲ್ಲ ಚಟುವಟಿಕೆಗಳನ್ನು ಪ್ರದರ್ಶಿಸಲಾಗುತ್ತದೆ ಮತ್ತು ತಿರಸ್ಕರಿಸಲಾದ ಚಟುವಟಿಕೆಗಳನ್ನು ಸಂಪಾದನೆ ಆಯ್ಕೆಯೊಂದಿಗೆ ಸ್ಪಷ್ಟವಾಗಿ ಗುರುತಿಸಲಾಗುತ್ತದೆ. ಗ್ರಾಮ ಪಂಚಾಯಿತಿ ಯೋಜಕರು ನಂತರ ಈ ತಿರಸ್ಕರಿಸಿದ ಚಟುವಟಿಕೆಗಳನ್ನು ಡೌನ್ಲೋಡ್ ಮಾಡಬಹುದು, ಅಗತ್ಯ ತಿದ್ದುಪಡಿಗಳನ್ನು ಮಾಡಬಹುದು ಮತ್ತು ನವೀಕರಿಸಿದ ಮಾಹಿತಿಯನ್ನು ಉಳಿಸಲು ಸಂಪಾದನೆ ಆಯ್ಕೆಯನ್ನು ಬಳಸಬಹುದು. ಎಲ್ಲ ತಿದ್ದುಪಡಿಗಳನ್ನು ಮಾಡಿದ ನಂತರ ಗ್ರಾಮ ಪಂಚಾಯಿತಿ ಯೋಜಕರು ಪರಿಷ್ಕೃತ ಚಟುವಟಿಕೆಗಳನ್ನು ಅನುಮೋದನೆಗಾಗಿ ಬ್ಲಾಕ್ ಮಟ್ಟದ ಅಧಿಕಾರಿಗಳಿಗೆ ಕಳುಹಿಸಲು ಎಲ್ಲ ಯೋಜನೆಗಳ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ.